ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್ ಅಂಡ್ ಇವತ್ತು ನಮ್ಮ ಜೊತೆ ಇದೆ ಹೊಸ ಎರಡ್ ಸಾವಿರದ ಇಪ್ಪತ್ತೈದರ ಕಿಯಾ ಸೆಲ್ಟೋಸ್ ಎಕ್ಸ್ ಲೈನ್ ಅನ್ನೋಂಥದ್ದು. ಇದು ಟಾಪ್ ಆಫ್ the variant, ನಿಮಗೆ ಗೊತ್ತೇ ಇದೆ ಕಿಯಾ ಸೆಲ್ಟೋಸ್ ಅಲ್ಲಿ ಬರುವಂತ ಟಾಪ್ ವೇರಿಯಂಟ್ ಇದು. ಸೊ ಅದರದ್ದೇ ಆದ ಫೀಚರ್ಸ್ ಆಗಿರ್ಬೋದು, ಅದ್ರ ಲುಕ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಒಂದು ಕಾರಲ್ಲಿ ಸಿಗುತ್ತೆ. ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕಾರ್ನ ವಾಕ್ ಅರೌಂಡ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದ್ರಲ್ಲಿ ನಿಮಗೆ ಪ್ರೈಸ್ ಆಗಿರ್ಬೋದು, ಎಂಜಿನ್ ಆಗಿರ್ಬೋದು, ಏನೇನ್ ಫೀಚರ್ಸ್ ಸಿಗುತ್ತೆ ಅಂತ ಆಗಿರ್ಬೋದು, ಎಲ್ಲಾನು ಕೂಡ ನಾನು ನಿಮಗೆ ಜಸ್ಟ್ ಒಂದು ಬೇಗ ಹೇಳ್ಕೊಡ್ತಾ ಇದ್ದೀನಿ. ಕಿಯಾ ಸೆಲ್ಟೋಸ್ ಎಕ್ಸ್ ಲೈನ್ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ಗೊತ್ತಾಗಬೇಕು ಅಂತಿದ್ರೆ, ಅದು ಕಮ್ಮಿ ಟೈಮ್ ಅಲ್ಲಿ ಗೊತ್ತಾಗಬೇಕು ಅಂತಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ಸೆಲ್ಟೋಸ್ ಅನ್ನುವಂಥದ್ದು ಕಿಯಾದವರು ಇಂಡಿಯಾದಲ್ಲಿ ತಂದಿರುವಂತಹ ಕಾರ್ ಮಾಡೆಲ್ ಗಳಲ್ಲಿ ಒಂದು ಪ್ರೀಮಿಯಂ ಬ್ರ್ಯಾಂಡ್ ಅಂತ ಹೇಳ್ಬೋದು. ಯಾಕೆಂದ್ರೆ ಸೆಲ್ಟೋಸ್ ಅನ್ನುವಂಥದ್ದು ನಿಮ್ಗೆ ಗೊತ್ತೇ ಇದೆ ಎಷ್ಟು ಸೇಲ್ ಆಗ್ತಿದೆ ಅಂತ, ಎಲ್ಲಾ ಕಡೆ ನಾವು ಅದನ್ನ ನೋಡ್ತಾ ಇದ್ದೀವಿ. ಅಂಡ್ ನೀವು ನೋಡ್ತಿರುವಂತಹ ಈ ಒಂದು Kia Seltos X line top of the variant ನ ಬೆಲೆ ನಿಮಗೆ ಹತ್ತೊಂಬತ್ತು ಪಾಯಿಂಟ್ ಎಂಟು ಲಕ್ಷ ಅಂತ ಹೇಳ್ಬೋದು. ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೇಂಟ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಲೋಡ್ ಆಗಿರುವಂತಹ ಫೀಚರ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಈ ಒಂದು ಕಲರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಮ್ಯಾಟ್ ಗ್ರಾಫೈಟ್ ಪೇಂಟ್ ಕಲರ್ ನಮಗೆ ಇದ್ರಲ್ಲಿ ಸಿಗುತ್ತೆ, ಪೇಂಟ್ ಶೇಡ್ ನಮಗೆ ಇದ್ರಲ್ಲಿ ಸಿಗುತ್ತೆ, ಒಂದು ಮ್ಯಾಟ್ ಕಲರ್ ನ ಕಲರ್ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಕಲರ್ ನ ನೀವು ಮೇಂಟೈನ್ ಮಾಡೋದು ಸ್ವಲ್ಪ ಜಾಸ್ತಿ ಕಷ್ಟ ಆಗುತ್ತೆ. ಧೂಳಾಗಿರ್ಬೋದು, ಮಣ್ಣಾಗಿರ್ಬೋದು, ಅದೇನಾದ್ರೂ ಆದ್ರೆ ನಿಮಗೆ ಬೇಗ ಗೊತ್ತಾಗುತ್ತೆ. ಮ್ಯಾಟ್ ಕಲರ್ಸ್ ಅಲ್ಲಿ ನೋಡೋದಕ್ಕೆ ತುಂಬಾ ಪ್ರೀಮಿಯಂ ಆಗಿದೆ. ಸೊ ಫ್ರಂಟ್ ಅಲ್ಲಿ ನಮಗೆ ಏನ್ ಸಿಗುತ್ತೆ ಅಂತ ಹೇಳುವಾಗ ನಮಗೆ ಎಲ್ಲೂ ಕೂಡ ಕ್ರೋಮ್ ಬಣ್ಣ ನಮಗೆ ಫ್ರಂಟ್ ಅಲ್ಲಿ ಸಿಗಲ್ಲ, ರಿಯರ್ ಅಲ್ಲೂ ಸಿಗಲ್ಲ. ಫ್ರಂಟ್ ಅಲ್ಲಿ ನಮಗೆ ಡಿ ಆರ್ ಎಲ್ ಸಿಗ್ತಾ ಇದೆ, ತುಂಬಾ ಬ್ಯೂಟಿಫುಲ್ ಆಗಿರುವಂತ. ಅದೇ ರೀತಿ ಹೆಡ್ ಲ್ಯಾಂಪ್ ಕೂಡ ಸಿಗುತ್ತೆ, ಎಲ್ ಇ ಡಿ. ಇದು ಕಂಪ್ಲೀಟ್ ಆಗಿ ಎಲ್ ಇ ಡಿ ಕ್ಲಸ್ಟರ್ ನಮಗೆ ಇದ್ರಲ್ಲಿ ಸಿಗುತ್ತೆ, ಫ್ರಂಟ್ ಆಗಿರ್ಬೋದು, ರಿಯರ್ ಆಗಿರ್ಬೋದು, ಎಲ್ಲಾ ಕಡೆ. ಅಂಡ್ ನೀವು ಫಾಗ್ ಲ್ಯಾಂಪ್ ನ ಕೂಡ ನೋಡ್ತಾ ಇದ್ದೀರಿ. ಇದ್ರಲ್ಲಿ ನಮಗೆ ಒಂದು ಕ್ಯಾಮ್ರಾ ಕೂಡ ಸಿಗುತ್ತೆ, ಫ್ರಂಟ್ ಫೇಸಿಂಗ್ ಕ್ಯಾಮ್ರಾ ಇದೆ ನಮಗೆ. ಅದು ಬಿಟ್ಟು ನಮಗೆ ರೆಡರ್ ಬೇಕಾದಂತ ಕ್ಯಾಮ್ರಾ ಆಗಿರ್ಬೋದು, ಅದೇ ರೀತಿ ರೆಡರ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. So ADAS level two ADAS ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಇನ್ನು ನಾನು ಆವಾಗಲೇ ಹೇಳ್ದಂಗೆ ಫ್ರಂಟ್ ಅಲ್ಲಿ ಎಲ್ಲೂ ಕ್ರೋಮ್ ಸಿಗಲ್ಲ. ಆಮೇಲೆ ನಾರ್ಮಲ್ ಆಗಿರುವಂತಹ ಸೆಲ್ಟೋಸ್ ನ ಒಂದು ಗ್ರಿಲ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೈಡ್ ಅಲ್ಲಿ ನೋಡುವಾಗ ನಮಗೆ ಪಿಯಾನೋ ಬ್ಲಾಕ್ ಕಲರ್ ನ ಓ ಆರ್ ಎಂ ಸಿಗುತ್ತೆ. ಅಂಡ್ ನಮಗೆ ಎ ಪಿಲ್ಲರ್ ಕೂಡ ಅಷ್ಟೇ ನಮಗೆ ಪಿಯಾನೋ ಬ್ಲಾಕ್ ಕಲರ್ ಫಿನಿಶ್ ಆಗಿದೆ. ಪ್ಯಾನರಾಮಿಕ್ ಸನ್ ರೂಫ್ ಕೂಡ ಸಿಗುತ್ತೆ ನಮಗೆ ಮೇಲ್ಗಡೆ ನೋಡುವಾಗ. ಅದೇ ರೀತಿ ವಿಂಡೋ ಟ್ರಿಮ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲಿ ಮಾತ್ರ ನಮಗೆ ಕ್ರೋಮ್ ಸಿಗುತ್ತೆ, ಎಲ್ಲೂ ಕೂಡ ಬೇರೆ ಕಲರ್ ಸಿಗಲ್ಲ. ವಿಂಡೋ ಟ್ರಿಮ್ಸ್ ನಮಗೆ ಇದರಲ್ಲಿ ಕ್ರೋಮ್ ಕಲರ್ ಸಿಗುತ್ತೆ. ಅಂಡ್ ಎಡ್ಜಸ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಶಾರ್ಪ್ ಆಗಿರುವಂತಹ ಡಿಸೈನ್ ಅಂತ ಹೇಳ್ಬೋದು. ಬಾಡಿ ಲೈನ್ಸ್ ಎಲ್ಲ ತುಂಬಾ ಶಾರ್ಪ್ ಆಗಿದೆ, ಹಾಗಾಗಿ ತುಂಬಾ ಅಗ್ರೆಸಿವ್ ಆಗಿರುವಂತಹ ಲುಕ್ ನಮಗೆ ಫ್ರಂಟ್ ಮತ್ತೆ ಸೈಡ್ ರಿಯರ್ ಎಲ್ಲಾ ಕಡೆನೂ ಕೂಡ ನಮಗೆ ಸಿಗುತ್ತೆ. ಹಿಂದ್ಗಡೆ ಬಂದಾಗ ನಮಗೆ ರ್ಯಾಪ್ ಅರೌಂಡ್ ಆಗಿರುವಂತಹ ಒಂದು L E D tail lamp ಸಿಗುತ್ತೆ ನಿಮಗೆ. ಎಕ್ಸ್ ಲೈನ್ ನ ಒಂದು ಬ್ಯಾಡ್ಜಿಂಗ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಟ್ವಿನ್ ಎಕ್ಸಾಸ್ಟ್ ಕೂಡ ಸಿಗುತ್ತೆ. ಅದ್ ಬಿಟ್ಟು ನಮಗೆ ಡೋರ್ ಅಲ್ಲಿ ಸ್ಪಾಯ್ಲರ್ ಇದೆ, ಮೇಲ್ಗಡೆ ನಮಗೆ ಶಾರ್ಕ್ ಫಿನ್ ಆಂಟೆನಾ ಇದೆ. ಸೊ ಟೋಟಲಿ ಹೇಳಬೇಕು ಅಂದ್ರೆ ಒಂದು ಪ್ರಾಪರ್ ಆಗಿರುವಂತಹ ಒಂದು ಎಸ್ ಯು ವಿ ಹೇಗಿರಬೇಕು ಆ ರೀತಿಯಂತ ಲುಕ್ ನಮಗೆ ಕೊಡುತ್ತೆ ಅಂತ ಹೇಳ್ಬೋದು. ಬೂಟ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ನಾನೂರ ಮೂವತ್ತ್ ಮೂರು ಲೀಟರ್ ನ ಒಂದು ಬೂಟ್ ಸ್ಪೇಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಬೂಟ್ ಅಲ್ಲಿ ನಮಗೆ ಬೂಟ್ ಲ್ಯಾಂಪ್ ಆಗಿರ್ಬೋದು, ಸಬ್ ವೂಫರ್ ಆಗಿರ್ಬೋದು, ಸಿಕ್ಸ್ಟಿ ಫಾರ್ಟಿ ಸ್ಪ್ಲಿಟ್ ಕೂಡ ಮಾಡಬಹುದು ನಾವು ಹಿಂದಿನ ಒಂದು ಸೀಟ್ ಅನ್ನ. ಇನ್ನು ಇಂಟೀರಿಯರ್ ಅಲ್ಲಿ ನಮಗೆ ಹಿಂದ್ಗಡೆ ಏನೇನ್ ಸಿಗುತ್ತೆ ಅಂತ ನೋಡೋದಾದ್ರೆ ಒಂದು ಡ್ಯುಯಲ್ ಟೋನ್ ನ ಇಂಟೀರಿಯರ್ ಸಿಗುತ್ತೆ ನಮಗೆ. ಸೇಜ್ ಗ್ರೀನ್ ಅಂತ ಕರೀತಾರೆ ಈ ಒಂದು ಕಲರ್ ನ. ಅಂಡ್ ತುಂಬಾ ಪ್ರೀಮಿಯಂ ಆಗಿರುವಂತಹ ಲುಕ್ ಕೊಡುತ್ತೆ. ತ್ರೀ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ನಮಗೆ ಹಿಂದ್ಗಡೆ ಸಿಗ್ತಾ ಇದೆ. ಅದೇ ರೀತಿ ಆರ್ಮ್ ರೆಸ್ಟ್ ಇದೆ. ಹಿಂದ್ಗಡೆ ನೋಡುವಾಗ ಪ್ಯಾನರಾಮಿಕ್ ಸನ್ ರೂಫ್ ನ ಒಂದು ವ್ಯೂ ತುಂಬಾ ಚೆನ್ನಾಗಿ ಕಾಣುತ್ತೆ ನಮಗೆ. ಅಂಡ್ ಮ್ಯಾನುವಲ್ ವಿಂಡೋ ಬ್ಲೈಂಡ್ಸ್ ಕೂಡ ನಮಗೆ ಇದರಲ್ಲಿದೆ. ನೀವೇನಾದ್ರೂ ತುಂಬಾ ಬಿಸಿಲೆಲ್ಲ ಹೋಗುವಾಗ ಈ ಒಂದು ವಿಂಡೋ ಬ್ಲೈಂಡ್ಸ್ ನೀವು ಯೂಸ್ ಮಾಡ್ಕೊಬಹುದು.
ಅಂಡ್ ಬಾಸ್ ನ ಆಡಿಯೋ ಸಿಸ್ಟಮ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಹಿಂದ್ಗಡೆ ನಮಗೆ ಬೇರೆ ಏನ್ ಸಿಗುತ್ತೆ ಅಂತ ನೋಡೋದಾದ್ರೆ ಎ ಸಿ ವೆಂಟ್ಸ್ ನಮಗೆ ಹಿಂದ್ಗಡೆ ಸಿಗ್ತಾ ಇದೆ. ಹಿಂದ್ಗಡೆ ಪ್ಯಾಸೆಂಜರ್ಸ್ ಟ್ರಾವೆಲ್ ಮಾಡುವಾಗ ತುಂಬಾ ಕಂಫರ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಏರ್ ಪ್ಯೂರಿಫೈಯರ್ ಇದೆ, ಎರಡು ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಕೂಡ ಸಿಗುತ್ತೆ. ಮುಂದ್ಗಡೆ ನೋಡುವಾಗ ನಾವು ಡೋರ್ ಅಲ್ಲಿ ನೋಡಬಹುದು ಏನೇನು ಸಿಗುತ್ತೆ ಅಂತ. ನಮಗೆ ಆಲ್ ವಿಂಡೋ ಕಂಟ್ರೋಲ್ಸ್ ಕೂಡ ನಮಗೆ ಇದರಲ್ಲೇ ಸಿಗುತ್ತೆ. ಬೋಸ್ ನ ಸಿಸ್ಟಮ್ ನಮಗೆ ಇಲ್ಲೂ ಕೂಡ ನೋಡಬಹುದು. ನಾಲ್ಕು ಡೋರ್ ಅಲ್ಲಿ ನಮಗೆ ಬೋಸ್ ನ ಸ್ಪೀಕರ್ಸ್ ನಮಗೆ ಇದ್ರಲ್ಲಿ ಬರ್ತಾ ಇದೆ. ಅಂಡ್ ಡೋರ್ ಹ್ಯಾಂಡಲ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಪ್ರೀಮಿಯಂ ಮೆಟೀರಿಯಲ್ ನೆಲ್ಲ ಯೂಸ್ ಮಾಡಿದ್ದಾರೆ ಅನ್ನೋ ರೀತಿ ಒಂದು ಸಾಫ್ಟ್ ಟಚ್ ಮೆಟೀರಿಯಲ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇಲ್ಲೂ ಕೂಡ ಅಷ್ಟೇ ನಮಗೆ ಆ ಒಂದು ಸೇಜ್ ಗ್ರೀನ್ ಸಿಗುತ್ತೆ ಇದರಲ್ಲೂ ಕೂಡ. ಸೀಟ್ಸ್ ಬಗ್ಗೆ ಹೇಳ್ಬೇಕಾದ್ರೆ ನಮಗೆ ಒಂದು ರೆಡ್ ಕಲರ್ ನ ಕಾಂಟ್ರಾಸ್ಟ್ ಸ್ಟಿಚಿಂಗ್ ನಮಗೆ ಇದ್ರಲ್ಲಿ ನೋಡಬಹುದು. ಎಕ್ಸ್ ಲೈನ್ ಅನ್ನೋ ಒಂದು ಬ್ಯಾಡ್ಜಿಂಗ್ ನಾವು ಹೆಡ್ ರೆಸ್ಟ್ ಅಲ್ಲಿ ನೋಡಬಹುದು. ಅಂಡ್ ವೆಂಟಿಲೇಟೆಡ್ ಸೀಟ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ನೀವೇನಾದ್ರೂ ದೂರ ಹೋಗುವಾಗ ಆ, ತುಂಬಾ ಹೀಟ್ ಆಗಿರುವಂತಹ ಜಾಗ, ಇಲ್ಲಾಂದ್ರೆ ವೆದರ್ ತುಂಬಾ ಹೀಟ್ ಆಗಿದ್ರೆ ನಿಮ್ಮ ಶರ್ಟ್ ಎಲ್ಲ ಒದ್ದೆ ಆಗುವಂತ ಒಂದು ಪರಿಸ್ಥಿತಿ ಬರುತ್ತೆ ನಾವು ಎ ಸಿ ಆನ್ ಮಾಡಿದ್ರು ಕೂಡ. ಬಟ್ ಇದರಲ್ಲಿ ನಮಗೆ ವೆಂಟಿಲೇಟೆಡ್ ಸೀಟ್ಸ್ ಇರೋದ್ರಿಂದ ಆ ರೀತಿಯಾದಂತಹ ಸಮಸ್ಯೆ ಏನು ಸಿಗಲ್ಲ. ಆರಾಮಾಗಿ ನಾವು ಡ್ರೈವ್ ಮಾಡ್ಕೊಂಡು ಹೋಗ್ಬೋದು. ಡ್ರೈವರ್ ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಲೆಕ್ಟ್ರಿಕಲಿ ಅಡ್ಜಸ್ಟೇಬಲ್ ಡ್ರೈವರ್ ಸೀಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಮುಂದ್ಗಡೆ ಕೂತಾಗ್ಲೂ ಕೂಡ ಒಂದು ಸನ್ ರೂಫ್ ನ ಒಂದು ವ್ಯೂ ತುಂಬಾ ಚೆನ್ನಾಗಿ ಸಿಗುತ್ತೆ. ಹೆಡ್ ಅಪ್ ಡಿಸ್ಪ್ಲೇ ನಮಗೆ ಇದ್ರಲ್ಲಿ ಸಿಗುತ್ತೆ. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡಬೇಕು, ತುಂಬಾ ಪ್ರೀಮಿಯಂ ಆಗಿರುವಂತಹ ಒಂದು ರೀತಿಯ ಲುಕ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಕಂಪ್ಲೀಟ್ ಆಗಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಮತ್ತೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಏನಿದೆ ಎರಡು ಕೂಡ ನಮಗೆ ಕಂಪ್ಲೀಟ್ ಆಗಿ ಡಿಜಿಟಲ್ ಸಿಗ್ತಾ ಇದೆ. ಅದು ಥೀಮ್ ಕೂಡ ಇದೆ, ನಮಗೆ ಬೇಕಾದಂತ ರೀತಿಯಲ್ಲಿ ಥೀಮ್ ಚೇಂಜ್ ಆಗುತ್ತೆ. ನೀವೇನಾದ್ರೂ ರಾತ್ರಿ ಹೋಗುವಾಗ ಅದು ನೈಟ್ ಥೀಮ್ ಅಲ್ಲಿ ಬರುತ್ತೆ, ತುಂಬಾ ಫಾಸ್ಟ್ ಆಗಿ ಹೋಗುವಾಗ ರೆಡ್ ಥೀಮ್ ಚೇಂಜ್ ಆಗಿ ಈ ರೀತಿ ಚೇಂಜಸ್ ಆಗ್ತಾ ಇರುತ್ತೆ ನಮಗೆ ಆ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಅಲ್ಲಿ ಅಂತ ಹೇಳ್ಬೋದು. ಸ್ಟೀರಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ಟೀರಿಂಗ್ ತುಂಬಾ ಪ್ರೀಮಿಯಂ ಫೀಲ್ ಕೊಡುತ್ತೆ ನಮಗೆ. ರೆಡ್ ಕಲರ್ ನ ಕಾಂಟ್ರಾಸ್ಟ್ ಸ್ಟಿಚಿಂಗ್ ಇದೆ, ಕಿಯಾ ಅನ್ನೋ ಒಂದು ಬ್ಯಾಡ್ಜಿಂಗ್ ಇದೆ ನಮಗೆ. ಅದೇ ರೀತಿ ಸೆಲ್ಟೋಸ್ ಅನ್ನೋ ಒಂದು ಬ್ಯಾಡ್ಜಿಂಗ್ ನ ಕೂಡ ನಾವು ಇದ್ರಲ್ಲಿ ನೋಡಬಹುದು. ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಇದೆ ನಮಗೆ. ರೈಟ್ ಸೈಡ್ ಅಲ್ಲಿ ನಮಗೆ ಅಡಾಸಿ ಬೇಕಾದಂತಹ ಕಂಟ್ರೋಲ್ಸ್ ಇದ್ರೆ, ಲೆಫ್ಟ್ ಸೈಡ್ ಅಲ್ಲಿ ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನ ಕಂಟ್ರೋಲ್ ಮಾಡುವಂತಹ ಒಂದು ಕಂಟ್ರೋಲ್ಸ್ ನಮಗೆ ಅದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಸೆಲ್ಟೋಸ್ ಬ್ಯಾಡ್ಜಿಂಗ್ ಕೂಡ ಇದೆ. ಟೂ ಝೋನ್ ಕ್ಲೈಮೇಟ್ ಕಂಟ್ರೋಲ್ ನ ನೀವು ಇಲ್ಲಿ ನೋಡಬಹುದು. ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇದೆ ಈ ಒಂದು ಕಾರಲ್ಲಿ. ವೈರ್ಲೆಸ್ ಆಗಿರುವಂತಹ ಒಂದು ಚಾರ್ಜಿಂಗ್ ಇದೆ ನಮಗೆ. ವೈರ್ಲೆಸ್ ಆಂಡ್ರಾಯ್ಡ್ ಆಟೋ ಆಗಿರ್ಬೋದು, ಆಪಲ್ ಕಾರ್ ಪ್ಲೇ ಆಗಿರ್ಬೋದು, ಎಲ್ಲಾನು ಕೂಡ ಸಿಗುತ್ತೆ. ಡ್ರೈವ್ ಅಂಡ್ ಟ್ರಾಕ್ಷನ್ ಮೋಡ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಟೋಟಲ್ ಆರು ಡ್ರೈವಿಂಗ್ ಮೋಡ್ಸ್ ನಮಗೆ ಸಿಗುತ್ತೆ, ಮೂರು ಟ್ರಾಕ್ಷನ್ ಅಲ್ಲಿ, ಮೂರು ಡ್ರೈವ್ ಅಲ್ಲಿ. ಅಫ್ಕೋರ್ಸ್ ಇದೊಂದು ಫ್ರಂಟ್ ವೀಲ್ ಡ್ರೈವ್ ಇರುವಂತಹ ಒಂದು ಕಾರು. ಆದ್ರೂ ಕೂಡ ನೀವೇನಾದ್ರೂ ಒಂದು ಕೆಸರಲ್ಲೋ ಇಲ್ಲಾಂದ್ರೆ ಒಂದು ಹಳ್ಳದಲ್ಲೋ ಆ ರೀತಿ ಸಿಕ್ಕಾಕೊಂಡಾಗ ನಿಮ್ಮ ಹಿಂದಿನ ಟೈರ್ಗೆ ಟ್ರಾಕ್ಷನ್ ಕಳಿಸೋದಕ್ಕೋಸ್ಕರ ಟ್ರಾಕ್ಷನ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಹಾಗಾಗಿ ಅದಕ್ಕೊಂದು ಸ್ವಲ್ಪ ಪವರ್ ಬಂದು ಆ ಒಂದು ಕಾರ್ ಫುಲ್ ಆಗಿ ಮುಂದಕ್ಕೆ ಹೋಗೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಇದರ ಒಂದು ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ಒನ್ ಪಾಯಿಂಟ್ ಫೈವ್ ಲೀಟರ್ ನ ಟರ್ಬೋ ಪೆಟ್ರೋಲ್ ಎಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ one fifty eight B H P power, ಅದೇ ರೀತಿ ನಮಗೆ ಇನ್ನೂರ ಐವತ್ಮೂರು ಎನ್ ಎಂ ನ ಟಾರ್ಕ್ ನಮಗೆ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿರುವಂತಹ ಕಾರ್ ಇದು. ನಿಮಗೆ ಒಂದು proper S U V look ನಮಗೆ ಇದು ಕೊಡುತ್ತೆ. ಅಂಡ್ ಪ್ರೈಸ್ ಕೂಡ ಅಷ್ಟೇ, ನಾನು ಆವಾಗಲೇ ಹೇಳಿದೆ, ಸಿಕ್ಕಾಪಟ್ಟೆ ಆ, ಒಂದು full size S U V, full size ಅಂತ ಒಂದು mid size S U V ಅಲ್ಲಿ ನಮಗೆ ಬೇಕಾದಂತ ಎಲ್ಲಾ ಫೀಚರ್ಸ್ ಕೂಡ ಕೊಡುತ್ತೆ. ಒಂದು ಒಳ್ಳೆ ಸೈಜ್ ಇರುವಂತ ಒಂದು ಎಸ್ ಯು ವಿ ಅಂತ ಹೇಳ್ಬೋದು. ಹತ್ತೊಂಬತ್ತು ಪಾಯಿಂಟ್ ಎಂಟು ಲಕ್ಷಕ್ಕೆ ಸಿಗ್ತಾ ಇದೆ. ಅಂಡ್ ಇನ್ನೊಂದು ಇದರಲ್ಲಿ ಇರುವಂತ ಅಡ್ವಾಂಟೇಜ್ ಏನು ಅಂದ್ರೆ seven speed D C T gear box ನಮಗೆ ಇದರಲ್ಲಿ ಸಿಗುತ್ತೆ. ಡ್ಯೂಯಲ್ ಕ್ಲಚ್ ಟ್ರಾನ್ಸ್ಮಿಷನ್ ಅಂತ ಏನ್ ಹೇಳ್ತೀವಿ, ಆ ಒಂದು ಟ್ರಾನ್ಸ್ಮಿಷನ್ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಹಾಗಾಗಿ ಪವರ್ ಆಗಿರ್ಬೋದು ಅಥವಾ ಒಂದು ಗೇರ್ ರೇಷಿಯೋ ಆಗಿರ್ಬೋದು, ಅದನ್ನು ಓಡಿಸುವಾಗ ಆಗುವಂತ ಫೀಲ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಇದಿಷ್ಟು ನಮಗೆ ಈ ಒಂದು ಸೆಲ್ಟೋಸ್ ಎರಡ್ ಸಾವಿರದ ಇಪ್ಪತ್ತೈದರ ಸೆಲ್ಟೋಸ್ ಎಕ್ಸ್ ಲೈನ್ ಅಲ್ಲಿ ಸಿಗುವಂತ ವಿಷಯಗಳು. ನಿಮಗೆ ಈ ಒಂದು ಕಾರಲ್ಲಿ ಯಾವ್ದು ತುಂಬಾ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಅಂಡ್ ನೀವೇನಾದ್ರೂ ಈ ಒಂದು ಕಾರನ್ನ ಓಡಿಸಿದ್ರೆ ಖಂಡಿತ ಅದನ್ನು ಕೂಡ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದೀವಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. ನಮಸ್ಕಾರ.